ಪುತ್ತೂರು ಶಾಸಕ ಅಶೋಕುಮಾರ್ ರೈ ನೇತೃತ್ವದಲ್ಲಿ ಶಾಸಕರ ಕಚೇರಿ ಸಭಾಂಗಣದಲ್ಲಿ ನಡೆಯುತ್ತಿದ್ದಂತಹ ಜಲಸಿರಿ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಸಭೆಗೆ ವಿಘ್ನ ಎದುರಾಗಿದ್ದು, ಸಭೆಯನ್ನ ಮೊಟಕುಗೊಳಿಸಿ ಶಾಸಕರು ಸಭೆಯಿಂದ ವಿರಾಮಿಸಿದ ಘಟನೆ ನಡೆದಿದೆ. ಪುತ್ತೂರು ನಗರಸಭಾ ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆ ತಲೆದೋರಿದ್ದು, ಇಂದು ಶಾಸಕರ ಕಚೇರಿ ಸಭಾಂಗಣದಲ್ಲಿ ಜಲಸಿರಿ ಅಧಿಕಾರಿಗಳ ಸಿಬ್ಬಂದಿಗಳ ಸಭೆ ಕರೆಯಲಾಗಿತ್ತು. ಸಭೆ ಆರಂಭಗೊಳ್ಳುತ್ತಿದ್ದಂತೆಯೇ ಸಭೆಗೆ ನಗರಸಭೆ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯತ್ ಅಧಿಕಾರಿಗಳೊಂದಿಗೆ ಆಗಮಿಸಿದಂತಹ ತಹಶೀಲ್ದಾರ್ ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ ಸಭೆ ನಡೆಸದಂತೆ ಸೂಚಿಸಿದ್ದಾರೆ. ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದ್ದು, ಜನರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಾಗಿದೆ. ನೀತಿ ಸಂಹಿತೆ ಜಾರಿಯಲ್ಲಿ ಇರುವುದರಿಂದ ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸಲು ಅಧಿಕಾರಿಗಳೇ ಮುಂದಾಗಬೇಕಿತ್ತು. ಹಾಗಾದಾಗ ಕಾರಣ ಜನರ ಸಮಸ್ಯೆಗೆ ಸ್ಪಂದಿಸಿ ಅದನ್ನು ಪರಿಹರಿಸುವುದು ನನ್ನ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಸಭೆ ನಡೆಸುತ್ತಿದ್ದೇನೆ. ನೀವು ಅಧಿಕಾರಿಗಳು ನಗರದ ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸುವುದಿದ್ರೆ ಬಹಳ ಸಂತೋಷ, ಆ ಬಗ್ಗೆ ನನ್ನ ಅಭ್ಯಂತರವಿಲ್ಲ ಎಂದು ಹೇಳಿ ಶಾಸಕರು ಸಭೆ ಮೊಟಕುಗೊಳಿಸಿ ಸ್ಥಳದಿಂದ ತೆರಳಿದ್ದಾರೆ. ಬಳಿಕ ಅಧಿಕಾರಿಗಳು ಶಾಸಕರ ಕಚೇರಿಯ ಗೇಟು ಮುಚ್ಚಿ ಸ್ಥಳದಿಂದ ತೆರಳಿದ್ದಾರೆ.
ಕೋಡ್ ಆಫ್ ಕಂಡಕ್ಟ್ ಎಲೆಕ್ಷನ್ ಅಟೆಂಡ್
ಯಾರು ಮಾಡಿದ್ದು ಯಾರು?
ಮಾಡಿ.
ಕುಡಿಯುವ ನೀರಿಗೆ ತೊಂದರೆ ಆದರೆ ಯಾರು ಏನ್ ಮಾಡ್ತೀರಿ ಅಂತ ಕೇಳೋದು ನಾವು. ಕುಡಿಯುವ ನೀರಿಗೆ ತೊಂದರೆ ಇದೆ ಜನಗಳಿಗೆ.
ಇಲ್ಲ, ಅಧಿಕಾರಿಗಳಿದ್ದಾರೆ ಸರ್, ಮಾಡ್ತಾರೆ.
ಅಲ್ಲ, ಯಾರು ನೀವು ಅಟೆಂಡ್ ಮಾಡಲಿಲ್ಲಲ್ಲ.
ದಯವಿಟ್ಟು ಈಗ ಚುನಾವಣಾ ನೀತಿ ಸಂಹಿತೆ ತಾವು ಮಾಡೋದು.
ಅಲ್ಲ, ಕರೆಕ್ಟ್, ನಾವು ಮೀಟಿಂಗ್ ಮಾಡಲಿಲ್ಲ, ನೀವು ಕೊಡಿ ಹಾಗಾದ್ರೆ.
ಎಸ್ ಸರ್, ನಾವು
ಅಲ್ಲ, ಇಷ್ಟು ಇಷ್ಟು ಜಾಗದಲ್ಲಿ ಕುಡಿಯುವ ನೀರಿಲ್ಲ, ಏನ್ ಮಾಡ್ತೀರಿ?
ಇಲ್ಲ ಸರ್, ಇದು ಮಾಡ್ತಾರೆ.
ಸರ್, ನಾವು ಎಲ್ಲನೂ ಇದು ಮಾಡ್ತಾ ಇದೀವಿ ಸರ್. ಈಗ ಎಲ್ಲ ಕಡೆನೂ ನೋಟ್ ಮಾಡ್ಕೊಂಡು ಸಪ್ಲೈ ಮಾಡ್ತಾ ಇದೀವಿ ಸರ್.
ದಯವಿಟ್ಟು ಸ್ಟಾಪ್ ಮಾಡಿ.
ನೀವು ಸಮಸ್ಯೆ ಇಲ್ಲ ಅಂತ ನೋಡ್ಕೊತಾ ಇದೀವಿ.
ಅಲ್ಲ ಇವ್ರೆ ನಾವು ಈಗ ಇಷ್ಟು ಕಡೆಯಿಂದ ಕುಡಿಯುವ ನೀರಿಲ್ಲ, ಇಷ್ಟು ಕಡೆಯಿಂದ ಕುಡಿಯುವ ನೀರು ತೊಂದರೆ ಇದೆ, ಬೇರೆ ಬೇರೆ ಕಡೆ ಕುಡಿಯುವ ನೀರು ತೊಂದರೆ ಇದೆ, ಜನಗಳು ಬಂದು ನಮ್ಮ ಹತ್ರ ಕೇಳ್ತಾರೆ.
ಬಟ್ ಈಗ ಕೋಡ್ ಆಫ್
ಯಾಕಂದ್ರೆ ನಾವು ಏನ್ ಮಾಡುದು?
ಸರ್, ನೀವು ಏನು ಸಮಸ್ಯೆ ಇದೆ ಹೇಳಿ ಸರ್, ನಾವು ಅಟೆಂಡ್ ಮಾಡ್ತೀವಿ.
ಅಲ್ಲ, ಇಷ್ಟವರೆಗೆ ಯಾಕೆ ಅಟೆಂಡ್ ಮಾಡಿಲ್ಲ?
ಮಾಡ್ತಾ ಇದೀವಿ ಸರ್. ನಾವು ಎಲ್ಲರೂ ಎಲ್ಲ ಕಡೆನೂ ಅಟೆಂಡ್ ಮಾಡ್ತಾ ಇದೀವಿ ಸರ್.
ನೀವು ಬಂದು ಕೇಳಬೇಕಲ್ಲ.
ಎಲ್ಲಾನು ಇದು ಆಗ್ತಾ ಇದೆ. ಬಟ್ ಈಗ ಏನು ಪ್ರಾಬ್ಲಮ್ ಇದ್ರು ಕೂಡ ಸಾಲ್ವ್ ಮಾಡ್ತಾ ಇದೀವಿ ಸರ್. ಜಲಸಿರಿಯಿಂದ ಮಾಡ್ತಾ ಇದೀವಿ sir. But code of conduct meeting ಮಾಡಿ ಪ್ರಾಬ್ಲಮ್.
ಅಲ್ಲ, ಬಂದು ಯಾರು ಅಟೆಂಡ್ ಮಾಡುದು ಯಾರು
ನಾವು ಆಫೀಸರ್ ಎ ಸಿ ಸರ್, ನಾನು ಅದೀನಿ, ಎಲ್ಲ ಫೋನ್ ಮಾಡ್ತೀವಿ
ಮಾಡಬೇಕಲ್ಲ, ನೀವು ಮಾಡಿ ಹಾಗಾದ್ರೆ ನೀವು ಮೀಟಿಂಗ್ ಮಾಡಿ, ನಮ್ಮನ್ನು ಕರೀರಿ.
ಮಾಡಿ. ಎಸ್ ಸರ್, ಇದು ಅನ್ಅಫಿಷಿಯಲ್ ಮಾಡಕ್ ಬರಲ್ಲ ಸರ್. ಆಫೀಸರ್ ಮೀಟಿಂಗ್ ಮಾತ್ರ ಮಾಡಬಾರ್ದು. ಆಫೀಸರ್ಸ್ ಮೀಟಿಂಗ್ ಆಫೀಸರ್ ಸರ್.
ಹೌದು ಇವ್ರೆ, ಹಾಗಾದ್ರೆ ಅದಕ್ಕೆ ಸೊಲ್ಯೂಷನ್ ಕೊಡೋರು ಯಾರು? ನೀವು ಕೋಡ್ ಆಫ್ ಕಂಡಕ್ಟ್ ಅಂತ ಇಟ್ಕೊಂಡು
ನೀತಿ ಸಂಹಿತೆ ಇನ್ನೂ ನೀತಿ ಸಂಹಿತೆ ಸದ್ಯಕ್ಕೆ ಆಗಿಲ್ಲ ಸರ್. ನೀತಿ ಸಂಹಿತೆ ಸದ್ಯಕ್ಕೆ ಆದ ತಕ್ಷಣ ನಾನು ಮಾಡ್ಕೊಡ್ತೀನಿ ಸರ್. ಈ ಅಲ್ಲಿವರೆಗೆ
ಅಲ್ಲ ನೋಡಿ, ಈಗ ನೀವೇ ಎಲ್ಲ ಎಲ್ಲ ಕಡೆ ಶೀಟ್ ಇದೆ, ತಹಸೀಲ್ದಾರ್ ತಹಸೀಲ್ದಾರ್ರೆ.
ಏನಾಗಿತ್ತಂದ್ರೆ ಅವ್ರು ಎರಡು ಮೂರು ಬಾರಿ ಮಾಡಿ ಅದರಿಂದ ಪ್ರೆಷರ್ ಕೊಟ್ಟು ಅಲ್ಲಿಗೆಲ್ಲ ನೀರು ಸಪ್ಲೈ ಮಾಡ್ತಾರೆ.
ಅಲ್ಲ, ನಿಮ್ದು ಕಂಪ್ಲೀಟ್ ಪ್ರಾಜೆಕ್ಟ್ ಆಗದೆ ನೀವು ಇದ್ದಂತ ಬೋರ್ವೆಲ್ ವ್ಯವಸ್ಥೆಯನ್ನೆಲ್ಲ ಬಂದ್ ಮಾಡಿ, ಹಾಗಾಗಿ ನೀವು ಸಮಸ್ಯೆ ಆಗಿದೆ ನಮ್ಗೆ.
ಅಲ್ಲ, ಬೋರ್ವೆಲ್ ನಮಗೆ ಸಪ್ಲೈ, ಬೋರ್ವೆಲ್ ನಮಗೆ
ಅಲ್ಲಲ್ಲ, ಹಾಗೆಲ್ಲ ನೀವು ಕಂಪ್ಲೀಟ್ ಆಗದೆ ಈಗ ಇದ್ದ
ನೋಡಿ, ಬೋರ್ವೆಲ್ಲಿಂದ ನೀರು ಕೊಡ್ಲಿಕ್ಕಿಲ್ಲ. ನಾವೀಗ ಫಿಲ್ಟರ್ ಡ್ರಿಂಕಿಂಗ್ ವಾಟರ್ ಅಂತ ಹೇಳಿದ್ರೆ ಬೋರ್ವೆಲ್ ವಾಟರ್ ಕುಡಿಲಿಕ್ಕೆ ಸೂಕ್ತವಾದ ನೀರಲ್ಲ. ಅದಕ್ಕೆ ಜಲಸಿರಿಯವರಿಗೆ ನೂರ ಐವತ್ತು ನೂರ ಎಪ್ಪತ್ತು ಕೋಟಿ ಕೊಟ್ಟು ಟ್ಯಾಂಕ್ ಮಾಡಿ ಟ್ಯಾಂಕ್ ಮಾಡಿ ಅದರಿಂದ ನೀರು ಕೊಡಬೇಕು.
ಅಲ್ಲ,
ಸೊ ಬೋರ್ವೆಲ್ ಅನ್ನು ಕಟ್ ಮಾಡ್ತಾರೆ, ಬಟ್ ಅದಕ್ಕೆ ಸರಿಯಾದ ಡಿ ಪಿ ಆರ್ ಮಾಡುವಾಗ ಟ್ಯಾಂಕ್ ಮಾಡಿ ಸರಿಯಾಗಿ ಮಾಡದಿದ್ರಿಂದ ಈ ತೊಂದರೆ. ಅಲ್ಲಿ ನೀರು ಹತ್ತುದಿಲ್ಲ, ಇಲ್ಲಿ ನೀರು ಹೋಗುದಿಲ್ಲ ಅಂತ ಹೇಳಿದ್ರೆ
ಕರೆಕ್ಟ್ ಇತ್ತು.
ಸರ್, ಒಂದು ನಿಮಿಷ.
ಮೊದಲು ಬೋರ್ವೆಲ್ ಹೋಗ್ತಾ ಇತ್ತು, ಬೋರ್ವೆಲ್ ಆ ಸಿಸ್ಟಮ್ ಹೋಗುದು.
ಸರ್, ಏನಂದ್ರೆ ಈಗ ಝೋನ್ ಒಂದು ಅಂದ್ರೆ ಹದಿನೈದು ಲಕ್ಷ ಲೀಟರ್. ಇಡೀ ಹತ್ತು ಝೋನ್ ಅಲ್ಲಿ ದೊಡ್ಡ ಝೋನ್ ಸರ್. ಹನ್ನೆರಡು ಸಾವಿರ ಪುತ್ತೂರಲ್ಲಿ ಏನು ಕಲೆಕ್ಷನ್ ಇದೆ, ಸಾಧಾರಣ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರದವರೆಗೆ ಆ ಝೋನ್ ಇಂದ ನೀರು ಹೋಗ್ತದೆ ಮೀಟರ್ಗೆ, ಪೈಪ್ ಲೈನ್ಗೆ. ಅಲ್ಲಿ ಅದಲ್ಲದೆ ಅದು ತುಂಬಾ ಎತ್ತರದಲ್ಲಿ ಸಹ ಇದೆ. ಆ ಪ್ರಾಬ್ಲಮ್ ಏನು ಅಂತ, ಅದು ಹೋಗದ ಕಾರಣ ಏನು ಅಂತ.
ಸರ್
ಈಗ ಜಲಸಿರಿ ಅಂದ್ರೆ ನಾವು ಒಂದು ಎಕ್ಸ್ಪೆಕ್ಟ್ ಇದ್ದೇವೆ, ಇಪ್ಪತ್ನಾಲ್ಕು ಗಂಟೆ ನೀರು ಬರ್ತದೆ ಏಳು ದಿವಸ ಅಂತ ಹೇಳಿ. ಈಗ ಒಂದು ನಿಮ್ಗೆ ಆ ಝೋನಿಂದ ಸಾಯಂಕಾಲ ಬೇರೆ ಝೋ- ಆ, ಬನ್ನೂರಿಗೆ, ಸಾಲ್ಮರಕ್ಕೆ ಬೆಳಿಗ್ಗೆ ಮತ್ತು ಬನ್ನೂರಿಗೆ ಅದನ್ನೇ ಪ್ರಾಬ್ಲಮ್.
ಒಂದು ಕ್ಲಿಯರ್ ಮಾಡಿ. ಝೋನ್ ಒಂದಲ್ಲಿ ಏನ್ ಸಮಸ್ಯೆ ಇದೆ?
ಸರ್, ಝೋನ್ ಒನ್ ಅಲ್ಲಿ ಸರ್ ನಮ್ಗೆ ನಮ್ಗೆ ಡಬ್ಲ್ಯೂ ಟಿ ಪಿ ಇಂದ ಜಾಕ್ವೆಲ್ ಅಲ್ಲಿ ನಮ್ಗೆ ಒಂದು ಆ, ಹಳೆ ಪಂಪ್ ಸೆಟ್ ಅಲ್ಲಿ ಜ- ಆ, ಬೇಕ ನಮ್ಗೆ ಬೇಕಾದಂತ ಡಿಸ್ಚಾರ್ಜ್ ಬರ್ತಾ ಇಲ್ಲ. ನಮ್ಗೆ three thirty cubic meter per hour ಬೇಕು, ಬಟ್ ಅಲ್ಲಿ two eighty seven per cubic meter ಬರ್ತಾ ಇದೆ ನಮ್ದು.
ಯಾಕೆ ಬರ್ತಾ ಇಲ್ಲ ಅದನ್ನು?
ಅದು ಹಳೆ ಪಂಪ್ ಸರ್ ಅದು. ಅಂದ್ರೆ ಹಿಂದೆ ಹಿಂದೆ ಕುಡ್ಸೆಂಬಲ್ ಹಾಕಿದ್ರಿಂದ ಪಂಪ್ ಸೆಟ್ ಅದು.
ಸರ್, ಈ ಇದೇ ಪ್ರಾಬ್ಲಮ್ ಅಲ್ಲಿ ಅಲ್ಲಿ ನೀರಿನ ಕೊರತೆ ಆಗುದು.
ಆಯ್ತು ಸರ್, ನಾವು ಅದಕ್ಕೆ ಏನ್ ಮಾಡಿದ್ವಿ ಅಂದ್ರೆ ಡಬ್ಲ್ಯೂ ಡಬ್ಲ್ಯೂ ಟಿ ಪಿಲಿ ಬೈಪಾಸ್ ಅರೇಂಜ್ಮೆಂಟ್ ಮಾಡಿ, ನಾವು ಅದರಿಂದ ಬೈಪಾಸ್ ಅರೇಂಜ್ಮೆಂಟ್ ಹೊಸ ಡಬ್ಲ್ಯೂ ಟಿ ಪಿಯಿಂದ ಹಳೆ W T P bypass arrangement ಮಾಡಿ ಅಲ್ಲಿಂದ ನಾವು ತುಂಬಿಸಿ ನೀರನ್ನು ಕೊಡ್ತಾ ಇದ್ವಿ. ಟ್ಯಾಂಕ್ ಬೆಳಿಗ್ಗೆ ಕೊಡ್ತೀವಿ ನಾವು. ಕಂಟಿನ್ಯೂಸ್ ಆಗಿ ಏಯ್ಟ್ ಅವರ್ಸ್ ಕೊಟ್ರೆ ನಮ್ಗೆ ಎಲ್ಲ ಕಡೆ ನೀರು ಹೋಗ್ತದೆ.
ಅಲ್ಲಲ್ಲ, ಇವರು ಈಗಲೇ ಹೇಳಿದ್ರಲ್ಲ ಹೈಟ್.
ಕೊಡ್ಬೇಕು ಸರ್, ಇಂಟು ಟ್ಯಾಂಕ್ ಸಪ್ಲೈ ಕೊಡ್ಬೇಕು ಸರ್.
ಯಾರು ಕೊಡ್ಬೇಕು?
ಅಲ್ಲ, ನಾವೇ ಕೊಡ್ಬೇಕು ಸರ್. ಅದು ಸಪ್ಲೈ ಸಫಿಷಿಯಂಟ್ ಸಪ್ಲೈ ಸಿಗ್ತಾ ಇಲ್ಲ ಸರ್, ನೀರು ಸಿಗ್ತಾ ಇಲ್ಲ ಅದಕ್ಕೆ ಜಾಕ್ವೆಲಿಂದ ಸರ್.
ಜಾಕ್ವೆಲಿಂದ ಟ್ಯಾಂಕಿಗೆ ಕರೆಕ್ಟ್ ಆಗಿ ನೀರು.
ಸಿಕ್ಸ್ ಪಾಯಿಂಟ್ ಏಟ್ ಇರೋದು three thirty cubic meter per hour discharge ಬರ್ಬೇಕು ನಮಗೆ. ಅದೇನಾಗಿದೆ, ಅದು ಮೋಟ್ರು ಹಳೇದಾದ್ರಿಂದ ಕುಡ್ಸೆಂಪಲ್ ಹಾಕೋದ್ರಿಂದ ಅದು ಎಫಿಷಿಯನ್ಸಿ ಕಮ್ಮಿ ಆಗಿದೆ ಸರ್.
ಮೇಜರ್ ಪ್ರಾಬ್ಲಮ್ ಬರಬಾರದು. ಅದಕ್ಕೆ ಆಟೋಮೆಟಿಕ್ ಒಮ್ಮೆ ಡಿಸ್ಕನೆಕ್ಟ್ ಮಾಡಿ ಹೊಸ ಕನೆಕ್ಟ್ ಮಾಡುವಾಗ ನಮಗೆ ಮೊದಲು ಏಟ್ ಎಮ್ ಎಲ್ ಡಿ ನೀರು ಬೇಕಾಗ್ತದೆ ನಮಗೆ. ಆಕ್ಚುಲಿ ನಮ್ಮ ಹತ್ರ ಹದಿನಾರು ಹದಿನಾರು ಪಾಯಿಂಟ್ ಐದು ಎಮ್ ಎಲ್ ಡಿ ನೀರಿದೆ. ಅಂದ್ರೆ ಇನ್ನು ಇಪ್ಪತ್ತೈದು ವರ್ಷಕ್ಕೆ ಬೇಕಾಗುವ ನೀರು ನಮ್ಮ ಹತ್ರ ಪ್ಲಾನ್ ಮಾಡಿದೆ. ಸೊ ಅದು ಇನ್ಪುಟ್ ಮತ್ತು ಔಟ್ಪುಟ್ ಹೋಗುವಾಗ ಕೆಲವು ಕಡೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಚೇಂಜ್ ಆಫ್ ಟೆನ್ಯೂರ್ ಅಂತ ಹೇಳ್ತೇವೆ. ಅದು ರಾಂಗ್ ಟೈಮಿಗೆ ಆಯಿತು, ಅಂದ್ರೆ ನೀರು ಡ್ರೈ ಇರುವ ಟೈಮಿಗೆ ಆಗಿದೆ. ಸೊ ಅದನ್ನು ಸಾಲ್ವ್ ಮಾಡೋದು ಹೇಗೆ ಅಂತ ಹೇಳಿ ಅಂತಂದ್ರೆ ಇನ್ನು ಹೊಸ ಪ್ರಾಜೆಕ್ಟ್ ಅನ್ನು ಮಾಡೋದಲ್ಲ, ಎಲ್ಲಿ ನೀರು ಹೋಗ್ಲಿಲ್ಲ ಅಲ್ಲಿ ಸೊಲ್ಯೂಷನ್ ಅನ್ನು ಹುಡುಕುವಂತ ಅದನ್ನು ಮಾಡುವಂತ ಕೆಲಸ ಆಗಬೇಕು. ಇವರಿಗೆ ನಲವತ್ತು ಕೋಟಿ ರೂಪಾಯಿ ರಿಸರ್ವ್ ಆಗಿಟ್ಟಿದೆ ಇನ್ನು ಐದು ಎಂಟು ವರ್ಷಕ್ಕೆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಕೂಡ, ಇಲ್ಲಿ ಕಲೆಕ್ಟ್ ಮಾಡೋದು ಕೂಡ ಇವರಿಗೆ ಬರ್ತದೆ. ಆ, ಎಂಟು ವರ್ಷಕ್ಕೆ ಇವರು ಮೇಂಟೈನ್ ಮಾಡಬೇಕು. ಡಿಸ್ಟ್ರಿಬ್ಯೂಷನ್ ಕೂಡ ಇವ್ರ ಹತ್ರನೇ ಬರ್ತದೆ, ಬಿಲ್ಲಿಂಗ್ ಸೇರಿ ಇವರಿಗೆ ಬರ್ತದೆ. ಸೊ ನೀವು ಅದಕ್ಕೆ ಏನು ಪ್ರೊವಿಷನ್ ಮಾಡಿದ್ರಿ, ನಿಮ್ಗೆ ನೀರು ಅಲ್ಲಿಂದ ಬರೋದು ಕಡಿಮೆ ಆಗ್ತದ, ಇನ್ನೊಂದು ಮೋಟರ್ ವರ್ಕ್ ಆಗ್ತದಾನೆ, ಎರಡು ಮೋಟರ್ ವರ್ಕ್ ಆಗ್ಲಿಲ್ವಾ ಜಾಕ್ವೆಲ್ಲಿಂದ?
ಹೊಸ plant eight point seven M L ಡಿಗೆ ಅದು ನಾವು ಹೊಸದಾಗಿ ಕೊಂಡಿಸಿರೋ ಪಂಪ್ ಅದು. ಇನ್ನೊಂದು six point seven M L D ನಮ್ಮ ಹಳೆ ಡಬ್ಲ್ಯೂ ಟಿ ಪಿ ಇದೆ. ಸೊ ಈಗ ಏನ್ ಇಶ್ಯೂ ಹೇಳ್ತಿದೀವಿ ನಾವು, ಅದು ಬಂದು ಹಳೆ pump six point seven M L D. So ಏನಾಗಿದೆ ನಮಗೆ six point seven M L D ಇಂದ ನಮಗೆ ಡಬ್ಲ್ಯೂ ಟಿ ಪಿ ಇಂದ ಸಿಟಿ ಗುಡ್ಡೆಗೆ ಲೈನ್ ಬರುತ್ತೆ. ಸೊ ಈ ಲೈನ್ ಅಲ್ಲಿ ಎರಡು ಕಡೆ ಟ್ಯಾಪಿಂಗ್ ಇದೆ. ಒಂದು ಟ್ಯಾಪಿಂಗ್ ಬಂದು ಪಡ್ನೂರು ಏರಿಯಾ ಹೋಗ್ತದೆ, ಇನ್ನೊಂದು ಚಿಕ್ಕಮಂದೂರು ಹೋಗ್ತದೆ. ಸೊ ಇಲ್ಲಿ ನಮಗೆ ಪ್ರಾಬ್ಲಮ್ ಆಗಿರೋದು ಜಾಕ್ವೆಲ್ ಅಲ್ಲಿ ನಮಗೆ ಏನು ಎಕ್ಸಿಸ್ಟಿಂಗ್ ಪಂಪ್ ಇದೆ ಅದ್ರದ್ದು ಫ್ಲೋ ಕೆಪಾಸಿಟಿ ಕಮ್ಮಿ ಆಗಿದೆ. ಪಂಪ್ ಇನ್ಸ್ಟಾಲ್ ಮಾಡಿ ಹದಿನೈದು ವರ್ಷದ ಮೇಲಾಗಿದೆ ಸರ್. ಹದಿನೈದು ವರ್ಷ ಆದ್ಮೇಲೆ ಏನಾಗ್ತದೆ ಪಂಪ್
ನೀವು ಹೇಳ್ತಾ ಇರೋದು ಅಲ್ಲಿಗೆ ಆ ಪಂಪ್ ಝೋನ್ ಮಾಡಿದ್ರಿ, ಆ ಝೋನಿಗೆ ಅದರಿಂದಲೇ ನೀರು ಬರ್ತದೆ, ಇನ್ನೊಂದು ಪಂಪಿಂದ ಅದಕ್ಕೆ ಕನೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. That is the problem. Okay,
so ಅದರಿಂದ ಏನಾಗಿದೆ, ಹದಿನೈದು ವರ್ಷ ಆಗಿರೋದ್ರಿಂದ ಸೊ ರಿಹ್ಯಾಬಿಲಿಟೇಷನ್ ವರ್ಕ್ ಅಲ್ಲಿ ನಮ್ಮ ಎಲ್ಲ ಮೆಕ್ಯಾನಿಕಲ್ ಕಾಂಪೋನೆಂಟ್ಸ್ ಎಲ್ಲ ರಿಪ್ಲೇಸ್ ಮಾಡೋದಿದೆ. ಮೆಕ್ಯಾನಿಕಲ್ ಮತ್ತೆ ಎಲೆಕ್ಟ್ರಿಕಲ್ ಕಾಂಪೋನೆಂಟ್ಸ್, ಸಿವಿಲ್ ಇದು ಮೇಜರ್ ವರ್ಕ್ ಇಲ್ಲ, ಆಲ್ರೆಡಿ ಎಕ್ಸಿಸ್ಟಿಂಗ್ ಸ್ಟ್ರಕ್ಚರ್ ಇತ್ತು ಅಲ್ಲಿ. So electrical wise work progress ಇದೆ. ಮೆಕ್ಯಾನಿಕಲ್ ವೈಸ್ ಏನಾಗಿದೆ, ನಾವು ಅದು ವರ್ಕ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಪ್ಲಾಂಟ್ ನಾವು ಎಂಟೈರ್ ನಾವು one and half two months shut down stage by stage ತಗೊಂತಾ ಇದೀವಿ ಸರ್ ಅದು. ಸೊ ವೀಕ್ಲಿ ಒನ್ಸ್ ಯಾವಾಗ ಮೆಸ್ಕಾಂ ಶಟ್ ಡೌನ್ ಬರ್ತಿದೆ ಗುರುವಾರ ಹೊತ್ತು, ಸೊ ಅವತ್ತು ಸ್ವಲ್ಪ ಕೆಲಸ ಮಾಡೋದು, ಮತ್ತೆ ಆಮೇಲೆ ಕೆಲಸ ಮಾಡೋದು, ಆ ತರ ಮಾಡಿ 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 ಸೊ ಸಪ್ಲೈ ಹ್ಯಾಂಪರ್ ಆಗಿದ್ದ ವರ್ಷ ನಾವು ಕಮ್ಮಿ ಮಾಡಬೇಕಾಗ್ತದೆ. ಕಮ್ಮಿ ಮಾಡಿದಾಗ ನಮ್ಗೆ ರಿಕ್ವೈರ್ಡ್ ಹದಿನೈದು ಲಕ್ಷ ಲೀಟರ್ ಚಿಕ್ಕಮಂದೂರು ಟ್ಯಾಂಕಿಗೆ ನಾವು ಫಿಲ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ಇದು ನಮಗೆ ಹೆಡ್ ವರ್ಕ್ಸ್ ಇಂದ ಕ್ರಿಯೇಟ್ ಆಗ್ತಿರೋ problem sir. Second of the line ಬಂದಾಗ ನೀವು
what is the solution? ಈಗ ನೀವು ಕ್ವಶನ್ ಹೇಳಿದ್ರಲ್ಲ, ನೀವು ಯಾರು ಪಂಪ್ ರಿಪ್ಲೇಸ್ಮೆಂಟ್.
ಬೇಕು ಅಂತ ಇದೆ ಇದು. ಈಗ ಪ್ರಪೋಸಲ್ ಸ್ಟೇಜ್ ಆಲ್ರೆಡಿ ನಾವು ಕೆ ಡಿ ಎಫ್ ಸಿ ನೋಟಿಸ್ಗೂ ತಂದು ತಂದಿದೀವಿ, ಅದನ್ನ ಆಲ್ರೆಡಿ ಸಿ ಎಂ ಸಿ ನೋಟಿಸ್ಗೂ ತಗೊಂಡ್ಬಂದಿದೀವಿ.